ನಮ್ಗೆ ಡಿ ಸಿ ಎನ್ ಆದೇಶ ಕೊಟ್ಟಿದ್ರು. ನಾನು ಸಿ ಆರ್ ಇದು ಸಿ ಆರ್ ಯಾವ್ದು ಫಂಡ್ ಅದು C S C S R fund ಅಲ್ಲಿ ನಾನು ಇಷ್ಟು ಲಕ್ಷ ಹಾಕ್ತಾ ಇದ್ದೀನಿ, ನೀವು ನಗರಸಭೆ ನಾನು ದುಡ್ಡು ಕೊಡ್ಬೇಕು, ಐವತ್ತು ಲಕ್ಷ ಫಸ್ಟ್ ಐವತ್ತು ಲಕ್ಷ ಅಂದ್ರು. ನಾನು ಹಂಗೂ ಇಲ್ಲ ಸರ್, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳೋದಕ್ಕೆ, ಇಲ್ಲ ರೀ ಅಧ್ಯಕ್ಷರೇ ನೀವು ಕೊಡ್ಲೇಬೇಕು ಮಾಡ್ಲೇಬೇಕು, ನೋಡ್ತಾ ಇಲ್ವಾ ಶೆಟ್ಟಿಹಳ್ಳಿ ಕೆರೆ ಹೆಂಗದೆ ಒಂದು ಅಭಿವೃದ್ಧಿ ಪಡಿಸುವ ಅನ್ನೋದಕ್ಕೆ ನಾವು ಏನೋ ಸ ಮೀಟಿಂಗ್ ಅಲ್ಲಿ ಮಾಡಿದ್ದು, ಮೀಟಿಂಗ್ ಅಲ್ಲಿ ಮಾಡಿದ್ಬಿಟ್ಟು ನಾವು ಕಾರ್ಯಾದೇಶ ಕೊಟ್ಟು ಆಮೇಲೆ ಐವತ್ತರಿಂದ ಅವರ ಎಪ್ಪತ್ತು ಲಕ್ಷ ಅದು ಇದು ಜಾಸ್ತಿ ಆಯ್ತು ಅಂದ್ಬಿಟ್ಟು ಎಪ್ಪತ್ತು ಲಕ್ಷ ಕೊಟ್ಬಿಟ್ಟು ಅದು ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದೀವಿ ನಾವು. ಮಿಕ್ಕಿದ್ದು ನಮ್ಗೇನ್ ಆ ತರ ಆದೇಶ ಅವ್ರು ಕೊಟ್ಟಿದ್ರು ಡಿ ಸಿ ಅವರು, ಯಾವ್ದು ಯಾವ್ದು ಒತ್ತುವರಿನ ಆಗದೆ ತೆಗೀರಿ ಅಂದಿದ್ರೆ ನಾವು ಕ್ರಮ ವಹಿಸುವ. ಅಲ್ಲ, ಅದು ಇದ್ರ ಇದು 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 ಝೋನ್ ಇದೆಯಲ್ಲ ಸರ್, ಯಾವ ಝೋನ್ ಸರ್ ಅದು? Buffer zone. ಅದು ಬಫರ್ ಝೋನ್ ಅದು ನಾವು ಮುಟ್ಟಕ್ಕಾಗಲ್ಲ. ಮಿಕ್ಕಿದ್ದು ಸೈಡ್ ಅಲ್ಲಿ ಒತ್ತುವರಿ ಏನಾಗಿದೆ ಕೆಲವು ಗುರ್ತಿ ಗುರುತಿಸಿದ್ದಾರೆ.
ಮಾಡಿ ಅದನ್ನ ಬಿಟ್ಟೆ ಬಿಟ್ಬಿಟ್ಟು ಬರೀ ಏನ್ ಕೆರೆ ಇತ್ತು ಆ ನೀರು ಇವಾಗ ಅಭಿವೃದ್ಧಿ ಮಾಡ್ತಾರೆ.
ಅಲ್ಲಲ್ಲ, ಕೆಲ್ ಕೆಲವು ಆ ಕಡೆ ಆ ಇಂದಿರಾ ಕಾಟೇಜ್ ಕಡೆ ಕೆಲವು ಮನೆಗಳನ್ನ ಮಾರ್ಕ್ ಮಾಡಿದ್ದಾರೆ ಬಫರ್ ಝೋನ್ ಬಿಟ್ಬಿಟ್ಟು.
ಹೌದು ಸರ್.
ಈಗ ಅದ್ ಬಿಟ್ಟು ಒಳಗಡೆ ಯಾರು ಬಂದವ್ರೆ ಅದಕ್ಕೆ ಕೆಲವು ಮಾರ್ಕ್ನ ಅವತ್ತೇ ಸರ್ವೇರ್ ಹೋಗ್ಬಿಟ್ಟು ತಹಸೀಲ್ದಾರು
ಹಾಗಾದ್ರೆ ಏನು ಕ್ರಮ ತಗೊಳ್ಳಿಲ್ಲ, ಕೆರೆ ಮಾತ್ರ ಅಭಿವೃದ್ಧಿ ಆಗುವಂಥದ್ದಿದೆ. ಕೆರೆ ಅಭಿವೃದ್ಧಿ ಆದ್ಮೇಲೆ ಮತ್ತುವರಿ ಜಾಗ ಹಂಗೆ ಉಳ್ಕೊಳತ್ತಲ್ಲ ಸರ್.
ನಿನ್ನ
ನಿಮ್ಮ ನಗರಸಭೆಯಿಂದಾಗಲೇ ತಾಲೂಕು ಆಡಳಿತದಿಂದ ಏನಾದ್ರು ಕ್ರಮ ತಗೊಳಕ್ಕೆ ನೀವೇನಾದ್ರು ಮುತುವರ್ಜಿ ವಹಿಸಿದ್ರ ಸರ್, ಏನ್ ಕ್ರಮ ವಹಿಸಿದ್ರಿ ಅಂತ? ಯಾಕಂದ್ರೆ ನಿಮ್ಮ ಅವಧಿನೆಲ್ಲ ಹಣ ಕೊಟ್ಟಿದ್ದು, ಅಭಿವೃದ್ಧಿ ಕಾಮಗಾರಿ ಪ್ರಾರಂಭ ಆಗಿದ್ದು, ಆ ನಿಟ್ಟಿನಲ್ಲಿ ಏನಾದ್ರು ಕ್ರಮ ತಗೊಂಡಿದ್ರ ಸರ್ ಅಂತ
ಹೌದು ಸರ್, ಅದಕ್ಕೆ ಬಗ್ಗೆ ನಾವು ಮುಂದೆ ಯೋಚನೆ ಮಾಡಬಹುದಾಗಿತ್ತು. ಈಗ ಏನ್ ಮಾಡುವ ನಾವು ಅಧಿಕಾರ ಬೇಕಾದ್ರೆ ನೆಕ್ಸ್ಟ್ ನಾವು ಸದಸ್ಯರಾಗಿರ್ತೀವಿ. ಆ ತರ ಏನಾದ್ರು ಸಬ್ಜೆಕ್ಟ್ ಬಂದ್ರೆ ಆ ಸಬ್ಜೆಕ್ಟ್ ಬಂದ್ರೆ ನಾನು ಸಲಹೆ ಕೊಡ್ತೀನಿ ಸರ್.
ಇದು ಹೇಳ್ತೀನಿ, ಸಲಹೆ ಮಾಡಿ ಅಭಿವೃದ್ಧಿ ಆಗುವಂತ.
ಈಗ ನೋಡಿ, ಈಗ ಮೂವತ್ತೊಂದನೇ ವಾರ್ಡ್ ಗ್ಯಾಸ್ ಆಯ್ತು, ನಾನು ಉದಾಹರಣೆ ಹೇಳ್ತೀನಿ. ಅದಕ್ಕೆ ನಾವು ಟೆಂಡರ್ ಕರೆದಿದ್ದೀವಿ, ಅವ್ರು ಏಳು ಕೋಟಿ ರೂಪಾಯಿ ದುಡ್ಡು ಕಟ್ಟಿದ್ದಾರೆ ನಗರಸಭೆಗೆ. ಯಾವ ಯಾವ್ದಾರ ಇದಾಗತ್ತೆ ನೀವು ಎಸ್ಟಿಮೇಟ್ ಮಾಡ್ಬಿಟ್ಟು ನೀವು ಟೆಂಡರ್ ಕರೆದು ನೀವು ಕೆಲಸ ಮೊದ್ಲು ಹೆಂಗಿತ್ತು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಈ ಕೆಲವು ಆರನೇ ವಾರ್ಡು ಅರ್ಧ ಬರ್ಧ ಆಗದೆ, ಕೆಲವು ಹಿಂಗೆ ಯಾವ್ದು ಟೆಂಡರ್ ಕರಿಬೇಕಾದ್ರೆ ಒಂದು ವಾರ್ಡ್ ಕಂಪ್ಲೀಟ್ ಆದ್ರೆ ಟೆಂಡರ್ ಕರಿಬೇಕು.